ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರತಿದಿನ ಹೊಸ ಹೊಸ ವರದಿಗಳು, ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಸ್ನೇಹಿ ವಾತಾವರಣ ಕಲ್ಪಿಸ್ತಕ್ಕಂಥ ಆ್ಯಪ್ yes to access ಆ್ಯಪನ್ನು ಈಗಾಗಲೇ ರಾಜ್ಯಾದ್ಯಂತ ಅದರ ಬಗ್ಗೆ ಸುಮಾರು ವರದಿಗಳನ್ನು ನಾವು ಹಂಚ್ಕೊಂಡಿದ್ದೆವು. ಈ ಒಂದು ಕಾರ್ಯಕ್ರಮಗಳು ಪ್ರತಿಯೊಂದು ತಾಲೂಕು ಪಂಚಾಯಿತಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾ ಮಟ್ಟದ ಇಲಾಖೆಯಿಂದ ಮತ್ತು ಕೆಲವೊಂದು ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮತ್ತು ಕೆಲವೊಂದು ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ ಸಹಿತ ಈ ಒಂದು ಕಾರ್ಯಕ್ರಮಗಳು ನಡೀತಾವೆ. ಈ ಕಾರ್ಯಕ್ರಮದ ವರದಿಗಳನ್ನು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚ್ಕೊಳ್ತಾ ಇದ್ದಾರೆ. ಅದನ್ನು ಪ್ರಸಾರ ಮಾಡಿ, ಈ ಕಾರ್ಯಕ್ರಮದ ವರದಿ ಪ್ರಸಾರ ಮಾಡೋದ್ರ ಮೂಲಕ ನಿಮ್ಮ ನಿಮ್ಮ ಪಂಚಾಯಿತಿಯಲ್ಲಿ VRWಗಳು, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಲಿ, ನಗರ ಪುನರ್ವಸತಿ ಕಾರ್ಯಕರ್ತರಾಗಲಿ ಮತ್ತು ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾಗಲಿ ತಮ್ಮ ತಮ್ಮ ಕೆಲಸ ಕಾರ್ಯಗಳು, ಅಂದರೆ ಯಾವ ಸಂದರ್ಭಗಳಲ್ಲಿ ಇಲಾಖೆ ಏನೇನು ಆದೇಶಗಳು ಮಾಡಿರ್ತದೆ, ಆ ಆದೇಶಗಳ ಪ್ರಕಾರ ತಾವೇನು ಕೆಲಸ ಮಾಡಿದ್ದೀರಿ ಅನ್ನೋದಕ್ಕೆ ಒಂದು ದಾಖಲಾತಿ ವರದಿಯನ್ನು ಸಿದ್ಧಪಡಿಸುವ ಒಂದು ವಾಹಿನಿಯಾಗಿದ್ದು, ಈ ಒಂದು ಚಾನಲ್ನಲ್ಲಿ ಪ್ರಸಾರ ಮಾಡೋದ್ರ ಮೂಲಕ ಮುಂದೆ ಎಂದಾದರೂ ಕಾರ್ಯಕ್ರಮದ ದಾಖಲೆ ಕೇಳಿದಾಗ ತಾವು ದುಡಿದಿರೋ ದಾಖಲೆಗಳನ್ನು ಚಾನಲ್ ಮೂಲಕ ಪ್ರಸ್ತುತಪಡಿಸ್ಬೋದು ಮತ್ತು ಇಲಾಖೆ ಗಮನಕ್ಕೆ ತರ್ಬೋದು ಅಂತಕ್ಕಂಥ ವಿಚಾರ ತಮ್ಮ ಗಮನಕ್ಕೆ ತಂದು ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀನಿ. ವಿಶೇಷ ಚೇತನರ ಸ್ನೇಹಿ ವಾತಾವರಣ ಕಲ್ಪಿಸ್ತಕ್ಕಂಥ, ಅಂದರೆ yes to access app ಅನ್ನೋದು ಬಳಸಿ ಏನು ವಿಶೇಷ ಚೇತನರಿಗೆ ಅಡೆತಡೆ ರಹಿತ ವಾತಾವರಣ ಎಲ್ಲೆಲ್ಲಿ ಇಲ್ಲ ಅಂದರೆ ಅಂಥ ಸ್ಥಳಗಳನ್ನು, ಅಂಥ ಕಟ್ಟಡಗಳಲ್ಲಿ ಅಂಥ ವ್ಯವಸ್ಥೆ ಇರದೇ ಇರೋದನ್ನು ಗಮನಿಸಿ ಅದರ ಬಗ್ಗೆ ಸಂಬಂಧಪಟ್ಟ ಫೋಟೋ ದಾಖಲಾತಿಗಳನ್ನು ಆ ಆ್ಯಪ್ ಮೂಲಕ ಮೊಬೈಲಲ್ಲಿ ಅಪ್ಲೋಡ್ ಮಾಡಿ ಸರ್ಕಾರಕ್ಕೆ ಒಂದು ಸರಿಯಾದ ರೀತಿಯ ಸಮೀಕ್ಷೆಯನ್ನು ಸಲ್ಲಿಸುವಂಥ ಕೆಲಸ ರಾಜ್ಯಾದ್ಯಂತ ನಡೀತಾ ಇದೆ. ಬಂಧುಗಳೇ, ನೀವು ಮಾಡ್ತಾ ಇರೋ ಕೆಲಸ ಬಹಳ ಪೂರ್ಣ ಮತ್ತು ಅರ್ಥಪೂರ್ಣವಾದಂಥ ಕೆಲಸ. ಜೊತೆಗೆ ನಿಮ್ಮ ದುಡಿಮೆ, ನಿಮ್ಮ ಶ್ರಮ, ನಿಮ್ಮ ಸೇವೆಯನ್ನು ಸರ್ಕಾರ ಗುರುತಿಸ್ತಕ್ಕಂಥ ಈ ಒಂದು ಕೆಲಸ ಏನು ತಾವು ಮಾಡ್ತಾಯಿದ್ದೀರಿ, ತಾವು ನಿಯತ್ತಿನಿಂದ ಮತ್ತು ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ನಿಮಗೆ ಮುಂದಿನ ದಿನ ದಾಖಲೆಗಳು ಸಿಗ್ತವೆ ಮತ್ತು ದಾಖಲೆಗಳು ತಮಗೆ ಒದಗಿಸ್ತವೆ, ನಿಮ್ಮ ಭವಿಷ್ಯಕ್ಕೆ ಒಂದು ಆಧಾರ ಆಗ್ತದೆ ಅಂತಕ್ಕಂಥ ವಿಚಾರ ಹೇಳ್ಕೊಂಡು ಈ ಒಂದು ವರದಿ ಅರ್ಪಿಸ್ತಾ ಇದ್ದೀನಿ. ಈ ವರದಿ ವಿಜಯಪುರ ಜಿಲ್ಲೆ ಕೋಲ್ಹಾರ್ ತಾಲೂಕು, ಅಂದರೆ ಬಿಜಾಪುರ ಜಿಲ್ಲೆದ ಒಂದು ಹೊಸ ತಾಲೂಕಿದೆ. ಆ ಕೋಲಾರ ಜಿಲ್ಲೆ ತಾಲೂಕಿನಲ್ಲಿ ತೆಲಗಿ ಎಂಬ ಗ್ರಾಮ ಪಂಚಾಯತಿಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ವಿಜಯಪುರ ಮತ್ತು ತಾಲೂಕು ಪಂಚಾಯತಿ ಕೋಲಾರ, ಜಿಲ್ಲಾ ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವಿಜಯಪುರ ಹಾಗೂ ತಾಲೂಕಾ ಪಂಚಾಯತಿ ಕೋಲಾರ ಹಾಗೂ ಗ್ರಾಮ ಪಂಚಾಯತಿ ಕಾರ್ಯಾಲಯ ತೆಲಗಿ ಮತ್ತು ಈ ಒಂದು ಎಲ್ಲ ಸಂಯುಕ್ತ ಆಶ್ರಯದಲ್ಲಿ ಸುಗಮ್ಯ ಯಾತ್ರಾ ಕಾರ್ಯಕ್ರಮವನ್ನು ಚಾಲನೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಬುದ್ಧಿಮಾಂದ್ಯ ವಿಕಲಚೇತನ ಮಗುವನ್ನು ವೀಲ್ ಚೇರ್ ಮೇಲೆ ಕೂಡಿಸಿ ಅಲ್ಲಿ ಸಿದ್ಧಪಡಿಸಲಾದ, ಅಂದರೆ ಗ್ರಾಮ ಪಂಚಾಯಿತಿಯಲ್ಲಿ ತಯಾರಿ ಮಾಡಲಾದ ಅಥವಾ ನಿರ್ಮಿಸಲಾದ ರ್ಯಾಂಪ್ ಕೂಡಿಸಿ ರ್ಯಾಂಪ್ ಮೂಲಕ ಸಾಗಿಸುವ ಮೂಲಕ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮವನ್ನು ಚಾಲನೆಯನ್ನು ಗ್ರಾಮ ಪಂಚಾಯಿತಿ ಗ್ರಂಥಪಾಲಕರಾದ ಶ್ರೀ ಸಂಗಪ್ಪ ಹ ಶಿವಲ್ಗಿ ಇವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ರವಿ ರಾಯರ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ದಾಕ್ಷಾಯಿಣಿ ಲಕ್ಷೆಟ್ಟಿ ಹಾಗೂ ಈ ಒಂದು ಆಶಾ ಕಾರ್ಯಕರ್ತೆಯರಾದ ಶ್ರೀಮತಿ ಎಲ್.ಎಸ್. ಲಗ್ಸೆಟ್ಟಿ ಮತ್ತು ಶ್ರೀಮತಿ ರೇಷ್ಮಾ ಜಾಧವ್, ಶ್ರೀಮತಿ ಜಯಶ್ರೀ ಎಂ ಕೆಂದಗಳಿ ಮತ್ತು ಶ್ರೀಮತಿ ಪ್ರೇಮಾ ಕೆ ಬಳಗಿ ಮತ್ತು ಶ್ರೀಮತಿ ರೇಖಾ ಆರ್ ಚಲವಾದಿ ಮತ್ತು ಶ್ರೀಮತಿ ವಾಣಿಶ್ರೀ ಎಸ್ ಜೋಶಿ, ಲಕ್ಷ್ಮಣ್ ಸನಲ್ಗಿ, ಸಂಗಪ್ಪ ಹೂಗಾರ್ ಹಾಗೂ ಚಂದಪ್ಪ ಲಮಾಣಿ, ಶ್ರೀ ಪರಶುರಾಮ್ ಪಾಟೀಲ್, ಲಕ್ಷ್ಮಣ್ ಚಲವಾದಿ, ಶ್ರೀಮತಿ ಸುನೀತಾಬಾಯಿ ಪತ್ತಾರ್, ಶ್ರೀ ಸಂಗವತಿ ಧರ್ಮಪ್ಪ ಗೌಡರ್ ಮತ್ತು ಈ ಕಾರ್ಯಕ್ರಮವನ್ನು ಸ್ವಾಗತಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮತ್ತು ಕಾರ್ಯಕ್ರಮದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಕ್ಕಂಥ ಮಲ್ಲಮ್ಮ ಚಂದ್ರಾಮಪ್ಪ ಕುರಿ ಇವರು ಗ್ರಾಮ ಪಂಚಾಯಿತಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿದ್ದು, ಈ yes to access ಏನು ಆ್ಯಪ್ ಇದೆ, ಆ್ಯಪ್ ಅದರ ಬಳಸೋದ್ರ ಮತ್ತು ಇಲ್ಲಿ ಇಲಾಖೆ ಏನು ಹೇಳಿದೆ ಅದ್ರ ಬಗ್ಗೆ ಇವು ಆ ಸಂದರ್ಭದಲ್ಲಿ ಇದ್ದಂಥ ಜನಪ್ರತಿನಿಧಿಗಳಿಗೆ ಮತ್ತು ಊರಿನ ಗ್ರಾಮಸ್ಥರಿಗೆ ತಿಳಿ ಹೇಳುವ ಮೂಲಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ವರದಿಯನ್ನು ಮಲ್ಲಮ್ಮ ಚಂದ್ರಾಮಪ್ಪ ಕುರಿಯವರು, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ತೆಲಗಿ ಗ್ರಾಮ ಪಂಚಾಯತಿಯವರು, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಇದು ಗೊತ್ತ್ರಿ.
ಅದು ತೊಗೊಂಡು ಹೋಗಿ, ತೊಗೊಂಡು ಹೋಗಿ ಅಲ್ಲಿ ವಿಡಿಯೋ ಮಾಡ್ಕೋತಾರೆ, ವಿಡಿಯೋ ಮಾಡೋದು ಹುಡುಗಿದ ವಿಡಿಯೋ ಮಾಡೋದು, ಹೆಚ್ಚಿನ ವಿಡಿಯೋ ಮಾಡಿದ್ದು ಹಂಗೆ.
ಅಲ್ಲಿ ಮುಂದೆ.
ಈ ಕಡೆ, ಈ ಕಡೆ ಅವಿ, ಇಲ್ಲಿ ಬಾ.
ಇಲ್ಲಿ ಮುಂದೆ ಬಾ ಅಮ್ಮಿ, ನೀ ಮುಂದೆ ಬಾ.
ನಿಂದ್ರ ನಿಂದ್ರ ನಿಂದ್ರ, ಒಂದು ನಿಮಿಷ. ಇಲ್ಲ. ಹಾ, ಬಾ.
ಮೂವ್ ಆಗತ್ತಳ್ರಿ ಇಲ್ಲಿ, ಮೂವ್ ಆಗತ್ತಳ್ರಿ.
ಆಂಟಿ, ಹೋಗ್ಬಿಡ್ರಿ. ನಾವು ಚಾ ಬಿಸ್ಕೆಟ್ ಬರ್ತಾವ, ತಿಂದು ಹೋಗ್ತೀವಿ.